ಚಳ್ಳಕೆರೆಯಲ್ಲಿ ಧರಣಿ ಸತ್ಯಾಗ್ರಹಕ್ಕೆ ಪ್ರತ್ಯೇಕ ಸ್ಥಳ ನಿಗದಿಪಡಿಸಿದ್ದನ್ನು ವಿರೋಧಿಸಿ ಕೆಆರ್ಎಸ್ ಪಕ್ಷ ಮತ್ತು ವಿವಿಧ ಸಂಘಟನೆಗಳ ವತಿಯಿಂದ ಚಳ್ಳಕೆರೆಯಲ್ಲಿ ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಧರಣಿ ಸತ್ಯಾಗ್ರಹಕ್ಕೆ ಪ್ರತ್ಯೇಕ ಸ್ಥಳ ನಿಗದಿ ಹಿನ್ನೆಲೆ ವಿವಿಧ ಹೋರಾಟಗಾರರಿಂದ ಆಕ್ಷೇಪ ವ್ಯಕ್ತವಾಗಿದೆ. ಸಂಘ ಸಂಸ್ಥೆಗಳು, ಜನಪರ ಮತ್ತು ರೈತಪರ ಹೋರಾಟಗಾರರ ನಡುವೆ ಧರಣಿ ಸತ್ಯಾಗ್ರಹಗಳಿಗೆ ಸಾರ್ವಜನಿಕ ಸ್ಥಳಗಳ ಬದಲು ಪ್ರತ್ಯೇಕ ಜನರ ಗಮನ ಸೆಳೆಯದ ಸ್ಥಳವನ್ನು ನಿಗದಿಪಡಿಸಿರುವ ಆಡಳಿತ ವ್ಯವಸ್ಥೆಯ ಕ್ರಮಕ್ಕೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕರಿಂದ ತೊಂದರೆ ಎಂಬ ನೆಪವೊಡ್ಡಿ ಸರ್ಕಾರಿ ಕಚೇರಿಗಳ ಮುಂದೆ ಹಾಗೂ ಜನಸಂಚಾರ ಇರುವ ಸ್ಥಳಗಳಲ್ಲಿ ಹೋರಾಟ, ಧರಣಿ ಸತ್ಯಾಗ್ರಹ ನಡೆಸದಂತೆ ಹೋರಾಟಗಾರರನ್ನು ಹತ್ತಿಕ್ಕುವ ಪ್ರಯತ್ನ ನಡೆಯುತ್ತಿದೆ ಎಂಬ ಆರೋಪಗಳು ಕೇಳಿಬಂದಿವೆ. ಜನರ ಗಮನ ಸೆಳೆಯದ ದೂರದ ಪ್ರದೇಶವನ್ನು ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಗುರುತಿಸಿದ್ದು ಈ ಒಂದು ಹೋರಾಟಗಾರರು ಆರೋಪಿಸಿದ್ದಾರೆ. ಆಡಳಿತ ವ್ಯವಸ್ಥೆ ಮತ್ತು ಜನಪ್ರತಿನಿಧಿಗಳ ಧೋರಣೆಯನ್ನು ಮರೆಮಾಚುವ ಸಲುವಾಗಿ ಈ ರೀತಿಯ ವ್ಯವಸ್ಥೆ ರೂಪಿಸಲಾಗಿದೆ ಎಂಬ ಅನುಮಾನ ಸಾರ್ವಜನಿಕರಲ್ಲಿ ಮೂಡಿದೆ. ಹಾಗಾಗಿ ಆದ್ದರಿಂದ ಈ ಒಂದು ಆಡಳಿತ ವ್ಯವಸ್ಥೆ ಈ ಕೂಡಲೇ ನಿರ್ಧಾರವನ್ನು ಕೈಬಿಡಬೇಕು, ಇಲ್ಲವಾದಲ್ಲಿ ಮುಂದಿನ ದಿನ ದೊಡ್ಡ ಮಟ್ಟದ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಎಲ್ಲವರಿಗೆ ಹೋರಾಟ, ಎಲ್ಲವರಿಗೆ ಹೋರಾಟ. ಸ್ನೇಹಿತರೆ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಏನು ಆಗ್ತಾ ಇದೆ ಅದು ಆಗ್ತಾ ಇಲ್ಲ, ಏನು ಆಗ್ಬಾರ್ದೈತೋ ಅದು ಆಗ್ತಾ ಐತೆ. ಇವತ್ತು ಏನು ನಮ್ಮ ಸರ್ಕಾರದ ವ್ಯವಸ್ಥೆ, ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕುವನ್ನ ಒಂದು ಲೆಕ್ಕಾಚಾರದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸಾರ್ವಜನಿಕರ ಒಂದು ಹೋರಾಟ ಚಳವಳಿಗಳನ್ನು ಮಾಡ್ತಕ್ಕಂಥ ಜಾಗವನ್ನು ಇಲ್ಲಿ ಇಷ್ಟು ಸಂಘ ಸಂಸ್ಥೆಗಳು, ಸುಮಾರು 56 ಸಂಘ ಸಂಸ್ಥೆಗಳಿದ್ದರೂ ಕೂಡ ಯಾರ ಗಮನಕ್ಕೂ ಕೂಡ ತರದೆ ಏಕಾಏಕಿಯಾಗಿ ತಾಲೂಕು ಕಚೇರಿಯಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಏನು ಸಾರ್ವಜನಿಕರ ಇಡೀ ನಾಗರಿಕರ ವ್ಯವಸ್ಥೆ ಒಳಗಡೆ ಇರತಕ್ಕಂಥ ಒಂದು ಬನ್ನಿ ಮಂಟಪ ಇದೆ, ಅಲ್ಲಿ ಕೂಡ ಹೋಗಿ 3 ಗುಂಟೆ ಜಾಗವನ್ನು ಎಲ್ಲ ಅಸಹ್ಯ ಮಾಡಿ ಯಾರೂ ಚಳುವಳಿಗಾರರು ಹೋರಾಟಗಾರರು ಯಾವುದೇ ಇಲಾಖೆ ಮುಂದೆ ಚಳುವಳಿ ಮಾಡಬಾರ್ದು, ನಮ್ಮ ಮಾನ ಮರ್ಯಾದೆ ಹೋಗುತ್ತೆ, ನೀವೆಲ್ಲರಿಗೂ ಹೇಳ್ತೀರಿ. ಆ ಕಾರಣದಿಂದ ಇವರ ಮಾನ ಮರ್ಯಾದೆಗಳನ್ನು ಮುಚ್ಚಾಕಿಕೊಳ್ಳಕ್ಕೆ ಆ ಜಾಗವನ್ನು ಫಿಕ್ಸ್ ಮಾಡಿರ್ತಕ್ಕಂಥದ್ದು ಅವೈಜ್ಞಾನಿಕ. ಇದನ್ನು ನಾವು ಸಂಘ ಸಂಸ್ಥೆಗಳು ಖಂಡನೆ ಮಾಡ್ತೇವೆ. ಆ ಕಾರಣದಿಂದ ಯಾವುದೇ ಕಾರಣದಿಂದ ನಮ್ಮ ಹೋರಾಟ, ನಮ್ಮ ಚಳುವಳಿ ಈ ತಾಲೂಕು ಕಚೇರಿಯನ್ನು ಬಂಡವಾಳ ಹಾಕಿ ಸುಮಾರು ಕೋಟಿಗಟ್ಟಲೆ ಬಂಡವಾಳವನ್ನು ಹಾಕಿ ಕಟ್ಟಿಸಿರ್ತಕ್ಕಂಥ ತಾಲೂಕು ಕಚೇರಿ ನಮ್ಮದೇ ಹೊರತು ಅಧಿಕಾರಿ.